ಸುರಭಿ ದೇವಲೋಕದ ಕಾಮಧೇನು. ಒಮ್ಮೆ ಬಲಿಪಾಡ್ಯಮಿ ದಿನದಂದು ಕೃಷ್ಣ ತನ್ನ ರಾಧೆ ಹಾಗೂ ಎಲ್ಲಾ ಗೆಳೆಯರೊಂದಿಗೆ ಆಟ ಆಡುತ್ತಿದ್ದನು. ಆಟ ಆಡಿ ಸುಸ್ತಾದ ಕೃಷ್ಣನಿಗೆ ಬಹಳ ಬಾಯಾರಿಕೆ ಹಸಿವು ಆಗಿ ಹಾಲು ಕುಡಿಯಬೇಕೆನಿಸಿತು. ತಕ್ಷಣ ಒಂದು ಕಡೆ ಕುಳಿತು ತನ್ನ ಎಡಭಾಗದಿಂದ ಒಂದು ಹಸುವನ್ನು ಮತ್ತು ಕರುವನ್ನು ನಿರ್ಮಿಸಿದನು. ಆ ಹಸುವನ್ನು ಸುರಭಿ ಎಂದು ಕರೆದನು. ಪಕ್ಕದಲ್ಲಿದ್ದ ಸುಧಾಮ ದೊಡ್ಡದೊಂದು ಮಣ್ಣಿನ ಬಾನಿ ತಂದು ಅದರ ತುಂಬ ಹಾಲು ಕರೆದನು. ಆ ಹಾಲನ್ನು ಕೃಷ್ಣ, ರಾಧೆ ಹಾಗೂ ಜೊತೆಯಲ್ಲಾಡುತ್ತಿದ್ದ ಪರಿವಾರದವರೆಲ್ಲ ಎಷ್ಟು ಬೇಕೋ ಅಷ್ಟು ಕುಡಿದರು. ಹಾಲಂತೂ ಅಮೃತದಷ್ಟು ಸಿಹಿಯಾಗಿದ್ದು ಆರೋಗ್ಯವರ್ಧಕವಾಗಿತ್ತು. ಕೃಷ್ಣ ಮತ್ತು ಅವನ ಗೆಳೆಯರು ಹಾಲು ಕುಡಿದ ಮೇಲೆ ಬಾನಿಯಲ್ಲಿದ್ದ ಹಾಲು ಖರ್ಚಾಗಿ ಬಾನಿ ಉರುಳಿಬಿದ್ದು ಒಡೆಯಿತು. ಅದರಲ್ಲಿದ್ದ ಸ್ವಲ್ಪ ಹಾಲು ಹೊರಗೆ ಚೆಲ್ಲಿ ಹರಿಯತೊಡಗಿತು. ಹೀಗೆ ಹರಿದ ಹಾಲು ಕೃಷ್ಣನ ಇಚ್ಛೆಯಂತೆ ಒಂದು ಲಕ್ಷ ಯೋಜನದಷ್ಟು ದೂರ ಹಾಲಿನ ಸರೋವರವಾಯಿತು. ಸರೋವರದ ಸುತ್ತ ರತ್ನಖಚಿತವಾದ ಮೆಟ್ಟಿಲುಗಳಾದವು. ಈ ಕ್ಷೀರ ಸರೋವರದಲ್ಲಿ ರಾಧೆ ಹಾಗೂ ಗೋಪಿಕೆಯರೆಲ್ಲ ಆಟ ಆಡಿದವು. ಸುರಭಿಯ ರೋಮರೋಮಗಳಿಂದ ಕೋಟಿ ಕೋಟಿ ಹಸು ಕರುಗಳು ಹೊರಗೆ ಬಂದವು. ಈ ಸಂತೋಷದ ಸಮಯದಲ್ಲಿ ಶ್ರೀಕೃಷ್ಣನು ಸಖಿ ರಾಧೆ ಹಾಗೂ ಪರಿವಾರದೊಂದಿಗೆ ಸುರಭಿ ಹಾಗೂ ಕರುವನ್ನು ಪೂಜಿಸಿದನು. ಅಂದಿನಿಂದಲೇ ದೀಪಾವಳಿ ಹಬ್ಬದ ಬಲಿಪಾಡ್ಯಮಿ ದಿನ ಗೋಪೂಜೆ ಆಚರಣೆಗೆ ಬಂದಿತು. ಸುರಭಿಯ ಅಮೃತದಂತಹ ಹಾಲು ಕುಡಿದ ಕೃಷ್ಣನ ಕೃಪೆಯಿಂದ ಕಾಮಧೇನುವಿನ ಮೈಯಲ್ಲಿ ಮೂರು ಸಾವಿರದ ಮುನ್ನೂರ ಮೂವತ್ತು ಕೋಟಿ ದೇವತೆಗಳ ಆವಾಸಸ್ಥಾನವಾಯಿತು. ಅಂದಿನಿಂದ ಗೋವಿಗೆ ಪೂಜ್ಯಸ್ಥಾನ ಸಿಕ್ಕಿತು. ಗೋವಿನ ಪ್ರತಿಯೊಂದು ಉತ್ಪನ್ನವೂ ಪೂಜ್ಯನೀಯವಾಯಿತು. ಗಂಜಲ ಸಗಣಿಯಿಂದ ಸ್ಥಳ ಶುದ್ಧಿಯಾಗಿ ಪವಿತ್ರವಾಗುತ್ತದೆ. ಹಾಲು, ಹಾಲಿನಿಂದ ಮೊಸರು, ಬೆಣ್ಣೆ, ತುಪ್ಪ ಎಲ್ಲವೂ ದೇವರ ಪೂಜೆಗೆ ಶ್ರೇಷ್ಠವಾಯಿತು, ಆರೋಗ್ಯದ ಉತ್ಪನ್ನವಾಯಿತು. ಹುಟ್ಟಿದ ಕಂದಮ್ಮಗಳಿಗೆ ತಾಯಿ ಹಾಲು ಕಡಿಮೆಯಾದಾಗ, ಇಲ್ಲದಿದ್ದಾಗ ಹಸುವಿನ ಹಾಲಿನಿಂದಲೇ ಮಗು ಆರೋಗ್ಯವಾಗಿ ದಷ್ಟಪುಷ್ಟವಾಗಿ ಬೆಳೆಯುತ್ತದೆ. ಆದ್ದರಿಂದ ಗೋಮಾತೆ ಎನ್ನುತ್ತಾರೆ. ನಮ್ಮ ಭಾರತದಲ್ಲಿ ಮೂರು ಯುಗಗಳಿಂದಲೂ ಗೋವಿಗೆ ದೈವಸ್ಥಾನವನ್ನು ಕೊಟ್ಟಿದ್ದಾರೆ. ಹಿಂದೆ ಋಷಿಮುನಿಗಳ ಮನೆಗಳಲ್ಲಿ ಗೋವು ಸಂಪತ್ತಾಗಿತ್ತು. ರಾಜ ಮಹಾರಾಜರುಗಳ ಅರಮನೆಗಳಲ್ಲಿ ಗೋವು ಸಂಪತ್ತಾಗಿದ್ದರೆ ಯಾರ ಮನೆಯಲ್ಲಿ ಎಷ್ಟು ಗೋಸಂಪತ್ತು ಇದೆ ಎನ್ನುವುದರ ಮೇಲೆ ಅವರ ಶ್ರೀಮಂತಿಕೆ ಅಳೆಯುತ್ತಿದ್ದರು. ಮುಂಜಾನೆ ಎದ್ದು ಗೋವುಗಳಿಗೆ ಮೇವು ಹಾಕಿ ಹಾಲು ಕರೆದು ಹೊರಗೆ ಮೇಯಲು ಬಿಡುತ್ತಿದ್ದರು. ಹೀಗೆ ಮೇಯಲು ಬಿಡುವಾಗ ಮನೆಯ ಯಜಮಾನ ಪ್ರೀತಿಯಿಂದ ಅದರ ಬೆನ್ನನ್ನು ಸವರುತ್ತಿದ್ದನು. ಸವರುವುದು ಪ್ರೀತಿಗಾದರೆ ಗೋವು ಸಹ ಅದಕ್ಕೆ ಅರ್ಹವಾಗಿತ್ತು. ಏಕೆಂದರೆ ಗೋವಿಗೆ ಗ್ರಹಣಶಕ್ತಿ ಜಾಸ್ತಿ. ಅದು ತನ್ನ ಯಜಮಾನ ತನ್ನ ಮೈಮೇಲೆ ಕೈಯನ್ನು ಸವರಿ ಮುದ್ದಾಡುವಾಗ ಅವನು ಸವರುವ ಆ ಕೈಯಲ್ಲಿನ ಶಕ್ತಿಯನ್ನು ಗ್ರಹಿಸಿದ ಗೋವಿಗೆ ಯಜಮಾನನ ದೇಹದಲ್ಲಿ ಯಾವ ಕಾಯಿಲೆ ಇದೆ ಮತ್ತು ಅಂಥ ಕಾಯಿಲೆ ಯಾವಾಗ ಬರುತ್ತದೆ ಅಥವಾ ದೇಹದಲ್ಲಿ ಇನ್ಯಾವುದಾದರೂ ನ್ಯೂನ್ಯತೆಗಳಿದ್ದರೆ ಅದಕ್ಕೆ ತಿಳಿಯುತ್ತಿತ್ತು. ಅದು ಯಜಮಾನನ ದೇಹದ ಆರೋಗ್ಯವನ್ನು ಗಮನಿಸಿ ಒಂದು ವೇಳೆ ಆರೋಗ್ಯ ಕೆಟ್ಟಿದ್ದರೆ, ಕೆಡುವ ಮುನ್ಸೂಚನೆಯಿದ್ದರೆ ಅದು ಮೇಯಲು ಹೋದಾಗ ಆ ಕಾಯಿಲೆಗೆ ತಕ್ಕ ಸೊಪ್ಪನ್ನೇ ಹುಡುಕಿ ಹೊಟ್ಟೆ ತುಂಬ ಮೇಯ್ದುಕೊಂಡು ಬರುತ್ತಿತ್ತು. ಆ ಸೊಪ್ಪಿನ ಅಂಶದ ಔಷಧಿಯುಕ್ತವಾದ ಹಾಲು ಕೆಚ್ಚಲಲ್ಲಿ ತುಂಬುತ್ತಿತ್ತು. ಹಾಲು ಕರೆದು ಮನೆಯ ಯಜಮಾನ ಹಾಗೂ ಮನೆಮಂದಿ ಉಪಯೋಗಿಸಿದಾಗ ಆ ಕಾಯಿಲೆ ಅವರಿಗೆ ತಿಳಿಯದಂತೆ ಗುಣವಾಗುತ್ತಿತ್ತು. ಹೀಗೆ ಸಾಕಿದ ಯಜಮಾನ ಮತ್ತು ಅವರ ಕುಟುಂಬವನ್ನು ಗೋವು ಸಂರಕ್ಷಣೆ ಮಾಡುತ್ತಿತ್ತು. ಇದಕ್ಕಾಗಿ ಗೋಮಾತೆ ಎನ್ನುತ್ತಾರೆ.